ನಿರಂತರವಾಗಿ ಒಂದು ಒಂದೂವರೆ ತಿಂಗಳ ಕಾಲ ಆಗೋಯ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳ ಚರ್ಚೆಯ ವಿಚಾರ ಆಗಿದೆ. ಆದ್ರೆ ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ನಾವೆಲ್ಲರೂ ಗಮನಿಸಬೇಕಾ ಅಂತ. ಪ್ರಾರಂಭದಲ್ಲಿ ಯಾವಾಗ ಒಬ್ಬ ಬುರುಡೆ ಹಿಡ್ಕೊಂಡ್ ಬಂದು ಇಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದೇನೆ ಅಂತ ಹೇಳ್ದ, ಆಗ ಬಂದ ಅಲ್ ಜಜೀರಾ, ಆಗ ಮಾತನಾಡಿದ ಬಿಬಿಸಿ, ಆಗ ಮಾತನಾಡಿದ ಕೆಲ ರಾಷ್ಟ್ರೀಯ ಮಟ್ಟದ ಸುದ್ದಿವಾಹಿನಿಗಳು ಎಸ್ ಐ ಟಿ ತನಿಖೆಯಲ್ಲಿ ಇದೆಲ್ಲವೂ ಕೂಡ ಆತ ಹೇಳಿದ ಹಾಗೆ ಇಲ್ಲ ಅನ್ನೋದು ಪ್ರೂವ್ ಆಗ್ತಿರೋ ಸಂದರ್ಭದಲ್ಲಿ ಮೌನವಾಗ್ಬಿಟ್ಟಿದೆ. ಅಂದ್ರೆ ಇಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೂ ಕೂಡ pick and choose, pick and speak ಅನ್ನೋ ರೀತಿಯಲ್ಲಿ ಇದೆಯಾ ಅಂತ ಹೇಳಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕೇಳ್ತಿದೀವಿ.
ಅದೇ ಇದು ಸೆಲೆಕ್ಟಿವ್ ಔಟ್ರೇಜ್ ಅಂತಾರಲ್ಲ ಹಾಗೆ, ತಮಗೆ ಯಾವುದು ಅನುಕೂಲ ಸಿಂಧುವೋ ಅದ್ರ ಬಗ್ಗೆ ಮಾತಾಡೋದು, ಮತ್ತೆ ಅದ್ ನಡೀತಾ ಇರುವಾಗ ಮಾತಾಡೋದು, ಅದ್ ನಡೀದೇ ಇದ್ದಾಗ ಸುಮ್ನಾಗ್ಬಿಡೋದು. ಈಗ ಹದಿಮೂರು ಜಾಗದಲ್ಲಿ ಇದೆ ಅಂದ ಇಲ್ಲ ಅಂತ ಗೊತ್ತಾದ್ಮೇಲೆ ಎಲ್ಲರೂ ಸುಮ್ನಾಗ್ಬಿಟ್ರು. ನೀವು ಹೇಳದ್ ಹಾಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಏನು ಅಲ್ಲಿರೋದು ಮನುಷ್ಯರು ತಾನೆ, ಯಾರು ಏಲಿಯನ್ಸ್ ಇಲ್ವಲ್ಲ, ಅವ್ರಿಗೂ ಅಭಿಪ್ರಾಯಗಳಿರ್ತಾವಲ್ಲ, ಅವರು ಯಾರ್ದೋ ಒಬ್ಬ ಹೂಡಿಕೆದಾರನ ಹಣದಲ್ಲಿ ತಾನೆ ಅವರು ಮಾಧ್ಯಮಗಳನ್ನ ನಡೆಸೋದು. ಆ ಹೂಡಿಕೆದಾರನ ವಿಚಾರ ಏನಿರುತ್ತೋ, ಅವರ ಧರ್ಮ ಏನಿರುತ್ತೋ ಮತ್ತು ಅವರ ಇದು ಸಿದ್ಧಾಂತ ಏನಿರುತ್ತೋ ಇದ್ರ ಮೇರೆಗೆ ಅವರೆಲ್ಲ ಕೆಲಸ ಮಾಡ್ತಾರೆ. ಬಿ ಬಿ ಸಿ ಅನ್ನೋದು visibly they are on the other side ಅಲ್ಲ, they are they are visibly on the left. ಅವರು ಸಮಾನತೆ ಅಂತ ಹೇಳ್ಕೊಂಡು ಕೆಲವರನ್ನು ಕೆಲವರನ್ನ ಆ ಸಮಾನತೆಯಲ್ಲಿ ಒಳಗಡೆ ತರೋದಿಲ್ಲ. ಹಾಗಾಗಿ ಕೆಲವು ಈ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಅವು ತಮ್ಮ ಸಿದ್ಧಾಂತವನ್ನ ಪ್ರತಿಪಾದಿಸ್ಕೊಂಡು ಬಂದಿವೆ ಮತ್ತು ಅವುಗಳನ್ನ ಮುಚ್ಚಿಟ್ಕೊಂಡಿಲ್ಲ. ಅದು ಧರ್ಮಸ್ಥಳದ ವಿಚಾರದಲ್ಲೂ ಗೊತ್ತಾಗತ್ತೆ. ಅಲ್ಲೇನೋ ಇದೆ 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 ಅಂದಾಗ ಎಲ್ಲರೂ ಬಂದ್ರು, ಏನು ಇಲ್ಲ ಅಂದ ತಕ್ಷಣ ಏನು ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ, ಅವರು ಏನು ಇಲ್ಲ ಅಂತ ಹೊರಟೋದ್ರು. ಅದು ವ್ಯವಸ್ಥಿತವಾಗಿ ನಡೆಯೋದೇ ಅದು.
ಧರ್ಮಸ್ಥಳದ ವಿಚಾರದಲ್ಲಿ ಮಾತನಾಡಿದ್ರೆ, ಅಂದ್ರೆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಥವಾ ಅಲ್ಲಿರುವ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಮಾತನಾಡಿದ್ರೆ ಅನ್ಯಾಯಕ್ಕೊಳಗಾದ ಹೆಣ್ಣು ಮಕ್ಕಳ ವಿರೋಧಿಗಳು ಅನ್ನೋ ರೀತಿಯಲ್ಲಿ ಆಗ್ತಾ ಇರೋ ನರೇಟಿವ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಅಂದ್ರೆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಉಳಿಬೇಕು ಅಂದ್ರೆ ಅರ್ಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬಾರ್ದು ಅಂತಾನ?
ಇದೆಲ್ಲಾನು ಯಾಕೆ ಎಲ್ರು ಮಿಕ್ಸಪ್ ಮಾಡ್ಕೋತಾ ಇದ್ದೀರಿ? ಇದ್ರಲ್ಲಿ ಮಿಕ್ಸಪ್ ಮಾಡ್ಕೊಳಕ್ ಏನೂ ಇಲ್ಲ. ಸೌಜನ್ಯ ಪ್ರಕರಣ ಅನ್ನೋದು ಅದು ನಡೆದು ಹೋದಂತಹ, ಘಟಿಸಿ ಹೋದಂತಹ ಒಂದು ಘಟನೆ. ಆ ಘಟನೆಯ ಬಗ್ಗೆ ಎಲ್ಲರಿಗೂ ವಿಷಾದ ಇದೆ, ನೋವಿದೆ. ಆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಮನದಾಳದ ವಿಚಾರ. ಇದರಲ್ಲಿ ಯಾರಿಗೂ ಏನು ಗೊಂದಲಾನೂ ಇಲ್ಲ, ಭಿನ್ನಾಭಿಪ್ರಾಯನೂ ಇಲ್ಲ. ಮೊದಲು. ಎರಡನೇದು, ನೀವು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಬಗ್ಗೆ ಕೇಳಿದ್ರಿ ಅಲ್ವಾ? ಇಲ್ಲಿ ಬಿಜೆಪಿ ಹೊರಟಿರೋದು ಧರ್ಮ ರಕ್ಷಣೆಗಾಗಿ ಮತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಚ್ಯುತಿ ಬರದೇ ಇರಲಿ ಅನ್ನೋ ಕಾರಣಕ್ಕೆ. ಇದನ್ನ ನೀವು ಅವ್ರ ಪರವಾಗಿ ನಿಂತಿದ್ದೀವಿ ಅಥವಾ ಒಂದು ಕುಟುಂಬಕ್ಕಾಗಿ ಇದನ್ನ ಮಾಡ್ತಾ ಇದೀವಿ ಅಂತ ನೀವು ವಿಶ್ಲೇಷಣೆ ಮಾಡಿದ್ರೆ ಅದು ನಿಮಗ್ ಬಿಟ್ಟಿದ್ದು. ನಮ್ ನಾವು ಬಹಳ ಕ್ಲಿಯರ್ ಆಗಿದ್ದೀವಿ. ನಮಗೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಚ್ಯುತಿ ಬಂದಾಗ ನಾವು ದನಿ ಎತ್ತುತ್ತೀವಿ.
ಧರ್ಮಸ್ಥಳದ ವಿಚಾರದಲ್ಲಿ ವರ್ಷಾನುಗಟ್ಲೆಯಿಂದ ಅಲ್ಲಿ ಹಂಗಂತೆ ಹಿಂಗಂತೆ ಆಗೋಗಿದೆ. ಈಗ ಎಸ್ ಐ ಟಿ ರಚನೆ ಆಗಿದೆ, ನಿಮ್ಮ ಪಕ್ಷ ರಾಷ್ಟ್ರೀಯ ಮಟ್ಟದ ತನಿಖಾ ಸಂಸ್ಥೆ ಬರಬೇಕು ಅಂತ ಕೂಡ ಇದೆ. ಈಗ್ಲಾದ್ರೂ ಧರ್ಮಸ್ಥಳದ ಬಗ್ಗೆ ಶ್ರದ್ಧೆ ಇದ್ದವರು ಇಲ್ಲದವರು ಎಲ್ಲರೂ ಕೇಳ್ತಿರೋ ಪ್ರಶ್ನೆ, ಈಗ್ಲಾದ್ರೂ ಅಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗೊತ್ತಾಗ್ಬಿಡ್ಬೇಕು. ಅಂದ್ರೆ ಲಾಜಿಕಲ್ ಎಂಡ್ಗೆ ಹೋಗ್ಬೇಕು. ಅದಕ್ಕೆ ಆಸ್ ಅ ಪಾರ್ಟಿ ಬಿಜೆಪಿಯ ನಡೆ ಏನಾಗಿರುತ್ತೆ?
ಅಲ್ಲ, ನಮ್ಮೆಲ್ಲರ ಸಹಮತಿ ಇದೆ. ಅದೇ ಕಾರಣಕ್ಕೆ ಪ್ರಾರಂಭದಲ್ಲಿ ಎಸ್ ಐ ಟಿನ ಸ್ವಾಗತ ಮಾಡಿದ್ದು. ಯಾವಾಗ ಷಡ್ಯಂತ್ರ ಅನ್ನೋ ಪದನ ಡಿ ಕೆ ಶಿವಕುಮಾರ್ ಅವರೇ ಬಳಸ್ಬಿಟ್ರು, ಎಲ್ರಿಗೂ ಗೊಂದಲ ಶುರುವಾಗೋಯ್ತು. ಹಾಗಾಗಿ ನಾವು ಎನ್ ಐ ತನಿಖೆ ಮಾಡ್ಬಿಡೋಣ ಅಂತ ಹೇಳ್ತಾ ಇದ್ದೀವಿ. ಒಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ ಬಂದು ಮಾಡ್ಬಿಡ್ಲಿ. ಎಲ್ಲರ ಉದ್ದೇಶ ಏನು? ಸತ್ಯಾಸತ್ಯತೆ ಅಸತ್ಯತೆಗಳು ಬಯಲಾಗ್ಲಿ ಅನ್ನೋದು. ನೀವು ಹೇಳಿದಾಗೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಹೀಗೆ ಸಿಗಬೇಕು ಅಂತಿದ್ರೆ ಒಂದು ಎನ್ ಐ ಎ ಇನ್ವೆಸ್ಟಿಗೇಷನ್ ಮೂಲಕನೋ ಸಿಬಿಐ ಇನ್ವೆಸ್ಟಿಗೇಷನ್ ಮೂಲಕನೋ ಸಿಗಬೇಕು ಅಂತಿದ್ರೆ ಹಾಗೆ ಆಗ್ಲಿ. ನಮ್ಮೆಲ್ಲರ ಉದ್ದೇಶ ಇರೋದು ಒಂದೇ, ದಾರಿಗಳು ಬೇರೆ ಬೇರೆ ಅಷ್ಟೇ.
ರೈಟ್
ಮೇಡಮ್, ಈ ತನಿಖೆ ತುಂಬಾ ವರ್ಷಗಳಿಂದ ನಡೀತಾ ಇದೆ, ಪದೇ ಪದೇ ನಡೀತಾ ಇದೆ. ಇದರಿಂದ ದಿನ ನಾವು ನ್ಯೂಸ್ ನೋಡೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಇದರಿಂದ ಆದಷ್ಟು ಬೇಗ ಇದು ಮುಗಿಲಿ ಅಂತ ನಮ್ಮ ಬೇಡಿಕೆ ಮೇಡಮ್.
ಸೊ ಈಗ ಮಾಳವಿಕಾ ಮೇಡಮ್ ಹೇಳ್ದಾಗೇನೆ ನಾವೆಲ್ಲಾ ಸರ್ಕಾರದವ್ರು ಎಲ್ಲದನ್ನು ಸ್ವಾಗತ ಮಾಡಿದೀವಿ. ಈ ಧರ್ಮಸ್ಥಳದ ಬಗ್ಗೆ ತುಂಬಾನೇ ಎಳೆದಾಡೋದ್ರಿಂದ ಅರ್ಥನೇ ಇಲ್ಲ. ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ಬೇಕು ಅಂದ್ರೆ ಆದಷ್ಟು ಬೇಗ ಸಿಬಿಐಗೋ ಎನ್ ಐಗೋ ಕೊಟ್ಬಿಟ್ಟು ನಾವು ಮುಗಿಸೋದ್ರಲ್ಲಿ ಒಳ್ಳೇದಿದೆ.
ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಮೀಸಲಾತಿ ಅಂತ ಎಲ್ಲ ಕಡೆನೂ ಇದೆ, ಮೋದಿಜಿನೂ ಹೇಳಿದ್ದಾರೆ. ಆದ್ರೆ ಹೆಣ್ಮಕ್ಳಿಗೆ ಏನೇ ಮಾಡಿದ್ರು ಜಾಸ್ತಿ ಆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಮೂವತ್ ಪರ್ಸೆಂಟ್ ಅಲ್ಲಿ ಮೂರ್ ಪರ್ಸೆಂಟು ಸಿಗ್ತಾ ಇಲ್ಲ.
ಈ ರಿಪಬ್ಲಿಕ್ ಕನ್ನಡದ ಸಂಪಾದಕಿ ಸಂಪಾದಕರು ಓರ್ವ ಮಹಿಳೆ, ಹಾಗಾಗಿ ಒಂದು ಚಪಾಳೆ ಒಂದ್ಬಿಡ್ಲಿ. ಶೋಭಾ ಅವರು, ಶೋಭಾ ಮಳವಳ್ಳಿ ಅವರು. ಹೀಗೆ ಬ್ರೇಕಿಂಗ್ the glass ceiling ಅಂತಾರೆ. ಅನೇಕ ಹೋರಾಟಗಳ ನಂತರ ಮಹಿಳೆಯರಿಗೆ ಮಹಿಳೆಯರಿಗೆ ಸಮಾಜದಲ್ಲಿ ಮತ್ತು ಮುಖ್ಯವಾಹಿನಿಯಲ್ಲಿ ಸಮಾನತೆ ಅನ್ನೋದನ್ನ ಕಂಡುಕೋಬೇಕಾಗಿದೆ. ಇದೀಗ ಆಗಿಲ್ಲ ಅಂತ ನೀವು ಹೇಳಿದ್ರಿ, ಅಧಿಕೃತ ಆಗೋಗಿದೆ. ಮೂವತ್ಮೂರು ಶೇಕಡ ಕಾನೂನು ಬಂದಾಗಿದೆ, ಆಯ್ತಾ, ಕಾಯ್ದೆ ಬಂದಾಗಿದೆ. ಮೋದಿಜಿ ಅದನ್ನ ಮಾಡಿದ್ದಾರೆ. ಅದು ಕಾರ್ಯಗತವಾಗಬೇಕು. ಕಾರ್ಯಗತ ಆಗೋದಕ್ಕೆ ಕೆಲವು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇದೆ. ಮೊದಲು ಜನಗಣನೆ ಆಗಬೇಕು, ಅದಾದ್ಮೇಲೆ ಇದಾಗಬೇಕು, ಡಿಲಿಮಿಟೇಷನ್ ಆಗಬೇಕು, ಅದಾದ್ಮೇಲೆ ಮೀಸಲಾತಿ ಅನ್ನೋದು ಅದು ಅಧಿಕೃತವಾಗಿ ಚಾಲನೆಗೆ ಬರುತ್ತೆ. ಈ ಡಿಲಿಮಿಟೇಷನ್ ಮಾಡ್ದೇನು ಮಾಡ್ಬಿಡ್ತೀನಿ ಅಂತ ಮಾಡ್ಬಿಡ್ತಾರೆ ಅನ್ನುವಂತಹ ಮಾತು ಕೂಡ ಇದೆ. ಅಂದ್ರೆ ಇಪ್ಪತ್ತೆಂಟರಲ್ಲೇ ಮಹಿಳೆಯರಿಗೆ ಮೂವತ್ಮೂರು ಶೇಕಡ ಬಂದ್ಬಿಡುತ್ತೆ ಅಂತ. ಆಗ ಪುರುಷರಿಗೆ ಚಾಯ್ಸೇ ಇರಲ್ಲ, ಪಕ್ಕಕ್ಕೆ ನಿಂತ್ಕೋಬೇಕಾಗತ್ತೆ. ಹಾಗಾಗಿ ಆ ಕಾಲಕ್ಕೆ ನಾವು ಕಾಯೋಣ. ಎರಡೇ ವರ್ಷ ಇರೋದು, ಮೂರು ವರ್ಷ.
ರೈಟ್ ಧರ್ಮಸ್ಥಳ dasara ದಿಂದ ಹಿಡಿದು ಮಹಿಳಾ ಮೀಸಲಾತಿವರೆಗೆ ಅನೇಕ ವಿಚಾರಗಳು ಇವತ್ತು ಚರ್ಚೆ ಆಯಿತು. ಧನ್ಯವಾದ ಮಾಳವಿಕಾ ಮೇಡಮ್, ಹಾಗೆ ಧನ್ಯವಾದ ತಮ್ಮೆಲ್ಲರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. ನಿರಂತರವಾಗಿ ಒಂದು ಒಂದೂವರೆ ತಿಂಗಳ ಕಾಲ ಆಗೋಯ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳ ಚರ್ಚೆಯ ವಿಚಾರ ಆಗಿದೆ. ಆದ್ರೆ ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ನಾವೆಲ್ಲರೂ ಗಮನಿಸಬೇಕಾ ಅಂತ. ಪ್ರಾರಂಭದಲ್ಲಿ ಯಾವಾಗ ಒಬ್ಬ ಬುರುಡೆ ಇಟ್ಕೊಂಡ್ ಬಂದು ಇಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದೇನೆ ಅಂತ ಹೇಳ್ದ, ಆಗ ಬಂದ ಅಲ್ ಜಜೀರಾ, ಆಗ ಮಾತನಾಡಿದ ಬಿಬಿಸಿ, ಆಗ ಮಾತನಾಡಿದ ಕೆಲ ರಾಷ್ಟ್ರೀಯ ಮಟ್ಟದ ಸುದ್ದಿವಾಹಿನಿಗಳು ಎಸ್ I T ತನಿಖೆಯಲ್ಲಿ ಇದೆಲ್ಲವೂ ಕೂಡ ಆತ ಹೇಳಿದ ಹಾಗೆ ಇಲ್ಲ ಅನ್ನೋದು ಪ್ರೂವ್ ಆಗ್ತಿರೋ ಸಂದರ್ಭದಲ್ಲಿ ಮೌನವಾಗ್ಬಿಟ್ಟಿದೆ. ಅಂದ್ರೆ ಇಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೂ ಕೂಡ pick and choose, pick and speak ಅನ್ನೋ ರೀತಿಯಲ್ಲಿ ಇದೆಯಾ ಅಂತ ಹೇಳಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕೇಳ್ತೀನಿ.
ಅದೇ ಇದು ಸೆಲೆಕ್ಟಿವ್ ಔಟ್ರೇಜ್ ಅಂತಾರಲ್ಲ ಹಾಗೆ, ತಮಗೆ ಯಾವುದು ಅನುಕೂಲ ಸಿಂಧುವೋ ಅದ್ರ ಬಗ್ಗೆ ಮಾತಾಡೋದು, ಮತ್ತೆ ಅದ್ ನಡೀತಾ ಇರುವಾಗ ಮಾತಾಡೋದು, ಅದ್ ನಡೀದೇ ಇದ್ದಾಗ ಸುಮ್ನಾಗ್ಬಿಡೋದು. ಈಗ ಹದಿಮೂರು ಜಾಗದಲ್ಲಿ ಇದೆ ಅಂದ ಇಲ್ಲ ಅಂತ ಗೊತ್ತಾದ್ಮೇಲೆ ಎಲ್ಲರೂ ಸುಮ್ನಾಗ್ಬಿಟ್ರು. ನೀವು ಹೇಳದ್ ಹಾಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಏನು ಅಲ್ಲಿರೋದು ಮನುಷ್ಯರು ತಾನೆ, ಯಾರು ಏಲಿಯನ್ಸ್ ಇಲ್ವಲ್ಲ, ಅವ್ರಿಗೂ ಅಭಿಪ್ರಾಯಗಳಿರ್ತಾವಲ್ಲ, ಅವರು ಯಾರ್ದೋ ಒಬ್ಬ ಹೂಡಿಕೆದಾರನ ಹಣದಲ್ಲಿ ತಾನೆ ಅವರು ಮಾಧ್ಯಮಗಳನ್ನ ನಡೆಸೋದು. ಆ ಹೂಡಿಕೆದಾರನ ವಿಚಾರ ಏನಿರುತ್ತೋ, ಅವರ ಧರ್ಮ ಏನಿರುತ್ತೋ ಮತ್ತು ಅವರ ಇದು ಸಿದ್ಧಾಂತ ಏನಿರುತ್ತೋ ಇದ್ರ ಮೇರೆಗೆ ಅವರೆಲ್ಲ ಕೆಲಸ ಮಾಡ್ತಾರೆ. ಬಿ ಬಿ ಸಿ ಅನ್ನೋದು visibly they are on the other side ಅಲ್ಲ, they are they are visibly on the left. ಅವರು ಸಮಾನತೆ ಅಂತ ಹೇಳ್ಕೊಂಡು ಕೆಲವರನ್ನು ಕೆಲವರನ್ನ ಆ ಸಮಾನತೆಯಲ್ಲಿ ಒಳಗಡೆ ತರೋದಿಲ್ಲ. ಹಾಗಾಗಿ ಕೆಲವು ಈ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಅವು ತಮ್ಮ ಸಿದ್ಧಾಂತವನ್ನ ಪ್ರತಿಪಾದಿಸ್ಕೊಂಡು ಬಂದಿವೆ ಮತ್ತು ಅವುಗಳನ್ನ ಮುಚ್ಚಿಟ್ಕೊಂಡಿಲ್ಲ. ಅದು ಧರ್ಮಸ್ಥಳದ ವಿಚಾರದಲ್ಲೂ ಗೊತ್ತಾಗತ್ತೆ. ಅಲ್ಲೇನೋ ಇದೆ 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 ಅಂದಾಗ ಎಲ್ಲರೂ ಬಂದ್ರು, ಏನು ಇಲ್ಲ ಅಂದ ತಕ್ಷಣ ಏನು ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ, ಅವರು ಏನು ಇಲ್ಲ ಅಂತ ಹೊರಟೋದ್ರು. ಅದು ವ್ಯವಸ್ಥಿತವಾಗಿ ನಡೆಯೋದೇ ಅದು.
ಧರ್ಮಸ್ಥಳದ ವಿಚಾರದಲ್ಲಿ ಮಾತನಾಡಿದ್ರೆ, ಅಂದ್ರೆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಥವಾ ಅಲ್ಲಿರುವ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಮಾತನಾಡಿದ್ರೆ ಅನ್ಯಾಯಕ್ಕೊಳಗಾದ ಹೆಣ್ಣು ಮಕ್ಕಳ ವಿರೋಧಿಗಳು ಅನ್ನೋ ರೀತಿಯಲ್ಲಿ ಆಗ್ತಾ ಇರೋ ನರೇಟಿವ್, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಅಂದ್ರೆ ಧಾರ್ಮಿಕ ಶ್ರದ್ಧಾ ಕೇಂದ್ರ ಉಳಿಬೇಕು ಅಂದ್ರೆ ಅರ್ಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬಾರ್ದು ಅಂತಾನ?
ಇದೆಲ್ಲಾನು ಯಾಕೆ ಎಲ್ರು ಮಿಕ್ಸಪ್ ಮಾಡ್ಕೋತಾ ಇದ್ದೀರಿ? ಇದ್ರಲ್ಲಿ ಮಿಕ್ಸಪ್ ಮಾಡ್ಕೊಳಕ್ ಏನೂ ಇಲ್ಲ. ಸೌಜನ್ಯ ಪ್ರಕರಣ ಅನ್ನೋದು ಅದು ನಡೆದು ಹೋದಂತಹ, ಘಟಿಸಿ ಹೋದಂತಹ ಒಂದು ಘಟನೆ. ಆ ಘಟನೆಯ ಬಗ್ಗೆ ಎಲ್ಲರಿಗೂ ವಿಷಾದ ಇದೆ, ನೋವಿದೆ. ಆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಮನದಾಳದ ವಿಚಾರ. ಇದರಲ್ಲಿ ಯಾರಿಗೂ ಏನು ಗೊಂದಲಾನೂ ಇಲ್ಲ, ಭಿನ್ನಾಭಿಪ್ರಾಯನೂ ಇಲ್ಲ. ಮೊದಲು. ಎರಡನೇದು, ನೀವು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಬಗ್ಗೆ ಕೇಳಿದ್ರಿ ಅಲ್ವಾ? ಇಲ್ಲಿ ಬಿಜೆಪಿ ಹೊರಟಿರೋದು ಧರ್ಮ ರಕ್ಷಣೆಗಾಗಿ ಮತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಚ್ಯುತಿ ಬರದೇ ಇರಲಿ ಅನ್ನೋ ಕಾರಣಕ್ಕೆ. ಇದನ್ನ ನೀವು ಅವ್ರ ಪರವಾಗಿ ನಿಂತಿದ್ದೀವಿ ಅಥವಾ ಒಂದು ಕುಟುಂಬಕ್ಕಾಗಿ ಇದನ್ನ ಮಾಡ್ತಾ ಇದೀವಿ ಅಂತ ನೀವು ವಿಶ್ಲೇಷಣೆ ಮಾಡಿದ್ರೆ ಅದು ನಿಮಗ್ ಬಿಟ್ಟಿದ್ದು. ನಮ್ ನಾವು ಬಹಳ ಕ್ಲಿಯರ್ ಆಗಿದ್ದೀವಿ. ನಮಗೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಚ್ಯುತಿ ಬಂದಾಗ ನಾವು ದನಿ ಎತ್ತುತ್ತೀವಿ.
ಧರ್ಮಸ್ಥಳದ ವಿಚಾರದಲ್ಲಿ ವರ್ಷಾನುಗಟ್ಲೆಯಿಂದ ಅಲ್ಲಿ ಹಂಗಂತೆ ಹಿಂಗಂತೆ ಆಗೋಗಿದೆ. ಈಗ ಎಸ್ I T ರಚನೆ ಆಗಿದೆ, ನಿಮ್ಮ ಪಕ್ಷ ರಾಷ್ಟ್ರೀಯ ಮಟ್ಟದ ತನಿಖಾ ಸಂಸ್ಥೆ ಬರಬೇಕು ಅಂತ ಕೂಡ ಇದೆ. ಈಗ್ಲಾದ್ರೂ ಧರ್ಮಸ್ಥಳದ ಬಗ್ಗೆ ಶ್ರದ್ಧೆ ಇದ್ದವರು ಇಲ್ಲದವರು ಎಲ್ಲರೂ ಕೇಳ್ತಿರೋ ಪ್ರಶ್ನೆ, ಈಗ್ಲಾದ್ರೂ ಅಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗೊತ್ತಾಗ್ಬಿಡ್ಬೇಕು. ಅಂದ್ರೆ ಲಾಜಿಕಲ್ ಎಂಡ್ಗೆ ಹೋಗ್ಬೇಕು. ಅದಕ್ಕೆ ಆಸ್ ಅ ಪಾರ್ಟಿ ಬಿಜೆಪಿಯ ನಡೆ ಏನಾಗಿರುತ್ತೆ?
ಅಲ್ಲ, ನಮ್ಮೆಲ್ಲರ ಸಹಮತಿ ಇದೆ. ಅದೇ ಕಾರಣಕ್ಕೆ ಪ್ರಾರಂಭದಲ್ಲಿ ಎಸ್ ಐ ಟಿನ ಸ್ವಾಗತ ಮಾಡಿದ್ದು. ಯಾವಾಗ ಷಡ್ಯಂತ್ರ ಅನ್ನೋ ಪದನ ಡಿ ಕೆ ಶಿವಕುಮಾರ್ ಅವರೇ ಬಳಸ್ಬಿಟ್ರು, ಎಲ್ರಿಗೂ ಗೊಂದಲ ಶುರುವಾಗೋಯ್ತು. ಹಾಗಾಗಿ ನಾವು ಎನ್ ಐ ತನಿಖೆ ಮಾಡ್ಬಿಡೋಣ ಅಂತ ಹೇಳ್ತಾ ಇದ್ದೀವಿ. ಒಂದು ರಾಷ್ಟ್ರೀಯ ತನಿಖಾ ಸಂಸ್ಥೆ ಬಂದು ಮಾಡ್ಬಿಡ್ಲಿ. ಎಲ್ಲರ ಉದ್ದೇಶ ಏನು? ಸತ್ಯಾಸತ್ಯತೆ ಅಸತ್ಯತೆಗಳು ಬಯಲಾಗ್ಲಿ ಅನ್ನೋದು. ನೀವು ಹೇಳಿದಾಗೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಹೀಗೆ ಸಿಗಬೇಕು ಅಂತಿದ್ರೆ ಒಂದು ಎನ್ ಐ ಎ ಇನ್ವೆಸ್ಟಿಗೇಷನ್ ಮೂಲಕನೋ ಸಿಬಿಐ ಇನ್ವೆಸ್ಟಿಗೇಷನ್ ಮೂಲಕನೋ ಸಿಗಬೇಕು ಅಂತಿದ್ರೆ ಹಾಗೆ ಆಗ್ಲಿ. ನಮ್ಮೆಲ್ಲರ ಉದ್ದೇಶ ಇರೋದು ಒಂದೇ, ದಾರಿಗಳು ಬೇರೆ ಬೇರೆ ಅಷ್ಟೇ.
ರೈಟ್
ಮೇಡಮ್, ಈ ತನಿಖೆ ತುಂಬಾ ವರ್ಷಗಳಿಂದ ನಡೀತಾ ಇದೆ, ಪದೇ ಪದೇ ನಡೀತಾ ಇದೆ. ಇದರಿಂದ ದಿನ ನಾವು ನ್ಯೂಸ್ ನೋಡೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಇದರಿಂದ ಆದಷ್ಟು ಬೇಗ ಇದು ಮುಗಿಲಿ ಅಂತ ನಮ್ಮ ಬೇಡಿಕೆ ಮೇಡಮ್.
ಸೊ ಈಗ ಮಾಳವಿಕಾ ಮೇಡಮ್ ಹೇಳ್ದಾಗೇನೆ ನಾವೆಲ್ಲಾ ಸರ್ಕಾರದವ್ರು ಎಲ್ಲದನ್ನು ಸ್ವಾಗತ ಮಾಡಿದೀವಿ. ಈ ಧರ್ಮಸ್ಥಳದ ಬಗ್ಗೆ ತುಂಬಾನೇ ಎಳೆದಾಡೋದ್ರಿಂದ ಅರ್ಥನೇ ಇಲ್ಲ. ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ಬೇಕು ಅಂದ್ರೆ ಆದಷ್ಟು ಬೇಗ ಸಿ ಬಿ ಐಗೋ ಎನ್ ಐಗೋ ಕೊಟ್ಬಿಟ್ಟು ನಾವು ಮುಗಿಸೋದ್ರಲ್ಲಿ ಒಳ್ಳೇದಿದೆ.
ಮಹಿಳೆಯರಿಗೆ ಮೂವತ್ತು ಪರ್ಸೆಂಟ್ ಮೀಸಲಾತಿ ಅಂತ ಎಲ್ಲಾ ಕಡೆನೂ ಇದೆ, ಮೋದಿಜಿನೂ ಹೇಳಿದ್ದಾರೆ. ಆದ್ರೆ ಹೆಣ್ಮಕ್ಳಿಗೆ ಏನೇ ಮಾಡಿದ್ರು ಜಾಸ್ತಿ ಆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಮೂವತ್ ಪರ್ಸೆಂಟ್ ಅಲ್ಲಿ ಮೂರ್ ಪರ್ಸೆಂಟು ಸಿಗ್ತಾ ಇಲ್ಲ.
ಈ ರಿಪಬ್ಲಿಕ್ ಕನ್ನಡದ ಸಂಪಾದಕಿ ಸಂಪಾದಕರು ಓರ್ವ ಮಹಿಳೆ, ಹಾಗಾಗಿ ಒಂದು ಚಪಾಳೆ ಒಂದ್ಬಿಡಿ. ಶೋಭಾ ಅವರು, ಶೋಭಾ ಮಳವಳ್ಳಿ ಅವರು. ಹೀಗೆ ಬ್ರೇಕಿಂಗ್ the glass ceiling ಅಂತಾರೆ. ಅನೇಕ ಹೋರಾಟಗಳ ನಂತರ ಮಹಿಳೆಯರಿಗೆ ಮಹಿಳೆಯರಿಗೆ ಸಮಾಜದಲ್ಲಿ ಮತ್ತು ಮುಖ್ಯವಾಹಿನಿಯಲ್ಲಿ ಸಮಾನತೆ ಅನ್ನೋದನ್ನ ಕಂಡುಕೋಬೇಕಾಗಿದೆ. ಇದೀಗ ಆಗಿಲ್ಲ ಅಂತ ನೀವು ಹೇಳಿದ್ರಿ, ಅಧಿಕೃತ ಆಗೋಗಿದೆ. ಮೂವತ್ಮೂರು ಶೇಕಡ ಕಾನೂನು ಬಂದಾಗಿದೆ, ಆಯ್ತಾ, ಕಾಯ್ದೆ ಬಂದಾಗಿದೆ. ಮೋದಿಜಿ ಅದನ್ನ ಮಾಡಿದ್ದಾರೆ. ಅದು ಕಾರ್ಯಗತವಾಗಬೇಕು. ಕಾರ್ಯಗತ ಆಗೋದಕ್ಕೆ ಕೆಲವು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇದೆ. ಮೊದಲು ಜನಗಣನೆ ಆಗಬೇಕು, ಅದಾದ್ಮೇಲೆ ಇದಾಗಬೇಕು, ಡಿಲಿಮಿಟೇಷನ್ ಆಗಬೇಕು, ಅದಾದ್ಮೇಲೆ ಮೀಸಲಾತಿ ಅನ್ನೋದು ಅದು ಅಧಿಕೃತವಾಗಿ ಚಾಲನೆಗೆ ಬರುತ್ತೆ. ಈ ಡಿಲಿಮಿಟೇಷನ್ ಮಾಡ್ದೇನು ಮಾಡ್ಬಿಡ್ತೀನಿ ಅಂತ ಮಾಡ್ಬಿಡ್ತಾರೆ ಅನ್ನುವಂತಹ ಮಾತು ಕೂಡ ಇದೆ. ಅಂದ್ರೆ ಇಪ್ಪತ್ತೆಂಟರಲ್ಲೇ ಮಹಿಳೆಯರಿಗೆ ಮೂವತ್ಮೂರು ಶೇಕಡ ಬಂದ್ಬಿಡುತ್ತೆ ಅಂತ. ಆಗ ಪುರುಷರಿಗೆ ಚಾಯ್ಸೇ ಇರಲ್ಲ, ಪಕ್ಕಕ್ಕೆ ನಿಂತ್ಕೋಬೇಕಾಗತ್ತೆ. ಹಾಗಾಗಿ ಆ ಕಾಲಕ್ಕೆ ನಾವು ಕಾಯೋಣ. ಎರಡೇ ವರ್ಷ ಇರೋದು, ಮೂರು ವರ್ಷ.
ರೈಟ್ ಧರ್ಮಸ್ಥಳ dasara ದಿಂದ ಹಿಡಿದು ಮಹಿಳಾ ಮೀಸಲಾತಿವರೆಗೆ ಅನೇಕ ವಿಚಾರಗಳು ಇವತ್ತು ಚರ್ಚೆ ಆಯಿತು. ಧನ್ಯವಾದ ಮಾಳವಿಕಾ ಮೇಡಮ್, ಹಾಗೆ ಧನ್ಯವಾದ ತಮ್ಮೆಲ್ಲರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.